ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Amrutha. Welcome to Amrutha Jain YouTube channel. ವೀಕ್ಷಕರೇ, ನಾನು ನಿಮಗೆ ಇವತ್ತು ಮುಳ್ಳು ಸೌತೆಯಿಂದ ಮಾಡಿದ ದೋಸೆ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಿದ್ದೇನೆ. ಮೊದಲಿಗೆ 1.5 ಲೋಟದಷ್ಟು ಅಕ್ಕಿ, ಅದನ್ನು 3 ಸಲ ಚೆನ್ನಾಗಿ ತೊಳೆದು ಅದನ್ನು 4 ಗಂಟೆಗಳ ಕಾಲ ನೆನೆಸಿಡಬೇಕು. ನಂತರ ಉದ್ದು ಮತ್ತು ಮೆಂತೆ, ಅರ್ಧ ಲೋಟದಷ್ಟು ಉದ್ದು, ಅರ್ಧ ಚಮಚದಷ್ಟು ಮೆಂತೆ, 2 ತುರಿದಿಟ್ಟ ಮುಳ್ಳು ಸೌತೆ, ನೆನೆಸಿದ ಅಕ್ಕಿಯನ್ನು ತೆಗೆದುಕೊಳ್ಬೇಕು. ಅದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ 2 ಚಮಚದಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ನಂತರ ತುರಿದ 1 ಕಪ್ ತೆಂಗಿನ ತುರಿಯನ್ನು ತಗೊಳ್ಬೇಕು. ಅನಂತರ ಅದನ್ನು ಮಿಕ್ಸಿ ಮಾಡಿಕೊಳ್ಬೇಕು. ನುಣ್ಣಗೆ ಮಿಕ್ಸಿ ಮಾಡಿಕೊಳ್ಬೇಕು. ಅದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಬೇಕು. ನಂತರ ಉಳಿದ ಅಕ್ಕಿಯನ್ನು ಹಾಕಿ ಅದಕ್ಕೆ ಉದ್ದು ಮತ್ತು ನೆನೆಸಿದ ಉದ್ದು ಮತ್ತು ಮೆಂತೆಯನ್ನು ಹಾಕಬೇಕು. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ಸ್ವಲ್ಪ ಮತ್ತೆ ಮಿಕ್ಸಿ ಮಾಡಿಕೊಳ್ಬೇಕು. ತರಿ ತರಿ ಕಡಿದ ನಂತರ ಅದಕ್ಕೆ ತುರಿದ ಮುಳ್ಳು ಸೌತೆಯನ್ನು ಹಾಕಿಕೊಳ್ಬೇಕು. ನಂತರ ಒಂದಚ್ಚು ಬೆಲ್ಲ ಹಾಕಿ ಮಿಕ್ಸಿ ಮಾಡಿಕೊಳ್ಬೇಕು. ಅದು ನುಣ್ಣಗೆ ರುಬ್ಬಿದ ನಂತರ ಅದನ್ನು ಪಾತ್ರೆಗೆ ಹಾಕಿಕೊಳ್ಬೇಕು. ಅದನ್ನು ಸರಿಯಾಗಿ ತಿರುಗಿಸಬೇಕು. ನಂತರ ಅದನ್ನು 8 ಗಂಟೆಗಳ ಕಾಲ ಮುಚ್ಚಿಡಬೇಕು. ನೋಡಿ, 8 ಗಂಟೆ ಆದಮೇಲೆ ನಂತರ ಈ ಥರ ಕಾಣಿಸ್ತದೆ. ಈ ಥರ ಆದರೆ ಸಾಕು. ಇನ್ನು ದೋಸೆಯನ್ನು ಮಾಡಬಹುದು. ಕಾವಲಿ ಬಿಸಿಯಾದ ನಂತರ ದೋಸೆಯನ್ನು ಮಾಡಬೇಕು. ಸ್ವಲ್ಪ ಬೆಂದ ನಂತರ ಅದಕ್ಕೆ ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿಕೊಳ್ಬೇಕು, ತೆಂಗಿನ ಎಣ್ಣೆಯನ್ನು. ಅದು ಕಾದ ನಂತರ ಅದನ್ನು ಮಗುಚಿ ಹಾಕಿಕೊಳ್ಬೇಕು. ಗರಿಯಾದ ಸಿಹಿ ಸಿಹಿಯಾದ ಮುಳ್ಳು ಸೌತೆಯ ದೋಸೆ ರೆಡಿ. ನೀವು ಕೂಡ ಈ ದೋಸೆಯನ್ನು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. Thank you for watching. Please subscribe.